ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ನಾನು ನಿಮ್ಮ ಬಾನುಲಿ ಗೆಳೆಯ ಯತೀಶ್. ನೀವು ಕೇಳ್ತಾ ಇದ್ದೀರಾ Janadhwani Radio. ಎಂದಿನಂತೆ ತಮಗೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಚರ್ಚಿಸಲಿದ್ದೇವೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಹಾದನೂರು ಗ್ರಾಮ ಪಂಚಾಯಿತಿಯ ಹೆತ್ತಿಗೆ ಗ್ರಾಮದ ನಿವಾಸಿಗರಾದ ಶ್ರೀಯುತ ವೈ ಡಿ ರಾಮಾರಾಧ್ಯರವರು ಇಂದು ನಮ್ಮೊಂದಿಗೆ ತಮ್ಮ ಗ್ರಾಮದ ಕುರಿತು, ಪ್ರಸ್ತುತ ಅಲ್ಲಿನ ನೈಸರ್ಗಿಕ ಸಂಪನ್ಮೂಲ, ಭೌಗೋಳಿಕ ಲಕ್ಷಣ, ಮೂಲಭೂತ ಸೌಕರ್ಯಗಳ ಸಮರ್ಪಕ ನಿರ್ವಹಣೆ ಹಾಗೂ ಅದರ ಅಭಿವೃದ್ಧಿಯ ಕುರಿತು ಮಾತನಾಡಲಿದ್ದಾರೆ. ಬನ್ನಿ, ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ವಿಷಯಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ತಿಳಿಯೋಣ. ಸರ್, ಮೊದಲನೇದಾಗಿ ನಮ್ಮೂರು ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ ಸರ್.
ನಮಸ್ತೆ.
ಸರ್, ಮೊದಲನೇದಾಗಿ ತಮ್ಮ ಬಗ್ಗೆ ಒಂದು ಕಿರು ಪರಿಚಯವನ್ನ ನಮ್ಮ ಕೇಳುಗರಿಗೆ ಮಾಡಿಕೊಡೋದಾದ್ರೆ.
ನಾವು ಆದ್ನೂರು ಪಂಚಾಯತಿ ಎತ್ತಿಗೆ ಗ್ರಾಮದ ನಿವಾಸಿ.
ಹ್ಮ್
ವೈ ಡಿ ರಾಮಾರಾಧ್ಯ ಅಂತ, ನಮ್ಮ ತಂದೆ ಹೆಸರು ದೊಡ್ಡ ರಾಮಾರಾಧ್ಯ ಅಂತ.
ಹ್ಮ್
ನಾವು ಇಲ್ಲಿ ಸುಮಾರು ವರ್ಷಗಳಿಂದ ವಾಸ ಇದ್ದೀವಿ. ಇಲ್ಲಿ ವ್ಯವಸಾಯ, ಕೃಷಿಕ, ಮತ್ತೆ ಜ್ಯೋತಿಷ್ಯ.
ಹ್ಮ್ ಹ್ಮ್ ಸರ್, ತಮ್ಮ ಗ್ರಾಮದ ಒಂದು ಇತಿಹಾಸದ ಬಗ್ಗೆ, ಜೊತೆಗೆ ತಮ್ಮ ಗ್ರಾಮದಲ್ಲಿ ವಾಸಿಸುತ್ತಿರುವಂತಹ ಜನಸಂಖ್ಯೆಯ ಬಗ್ಗೆ ಒಂದು ವಿವರವನ್ನ ನಮಗೆ ತಿಳಿಸ್ಕೊಡೋದಾದ್ರೆ.
ನಮ್ಮೂರು ಎತ್ತಿಗೆ ಗ್ರಾಮ ಅಂತ ನಮ್ಮ ಕಾಡು ಪ್ರದೇಶ ನುಗುಸಂಚೂರಿ ಅಂತಿದೆ.
ಹ್ಮ್
ಎತ್ತಾಪುರ ಅಂತ ಗ್ರಾಮ ಇತ್ತಂತೆ ಮೊದಲು, ಅದು ನಮ್ಗೆ ಗೊತ್ತಿಲ್ಲ, ನಮ್ಮ ಹಿರೀಕರು ಹೇಳಿರೋದು ಹೇಳಿರೋಂಥದ್ದು.
ಹ್ಮ್
ಅದನ್ನ ಈ ಅಲ್ಲಿ ಕಾಡು ಪ್ರಾಣಿಗಳು ಜಾಸ್ತಿ ಆಗ್ಬಿಟ್ಟು ಹೊರಗಡೆ ಬಂದು, ಅಲ್ಲಿಂದ ಹೊರಗಡೆ ಬಂದು ಇಲ್ಲಿ ಸೆಡ್ಡು ಪಡ್ಡು ಕಟ್ಕೊಂಡು ಎತ್ತಿಗೆ ಗ್ರಾಮ ಅಂತ ಆ, ಮಾಡಿದ್ದಾರೆ.
ಹ್ಮ್ ಹ್ಮ್
ಇದಕ್ಕೊಂದು ಇತಿಹಾಸ ಇದೆ.
ಹ್ಮ್.
ನಮ್ಮ ಗ್ರಾಮದಲ್ಲಿ ಕುಂಪಣಿ ಬಹದ್ದೂರ್ ಪ್ರಾಂತ್ಯ ಶ್ರೀಮಾನ್ ಮೈಸೂರು ಸೀಮೆ ಆಚರಣ ವಿಚಾರಣಕರ್ತರು ಎತ್ತಿಗೆ ಆ, ಮಠದ ದೊಡ್ಡರಾಮರಾಧ್ಯರು ಅಂತ ಹಿಂದೆ ಇದ್ರು.
ಹ್ಮ್. ಹ್ಮ್ ಹ್ಮ್
ಆ ಇತಿಹಾಸದಲ್ಲಿ ಇದು ಬಂದಿರತಕ್ಕಂಥ ಊರು, ಗ್ರಾಮ ಇದು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಇದು ನಾವು ಇಲ್ಲಿ ಸುಮಾರು ವರ್ಷಗಳಿಂದ ವಾಸ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಅಂದಾಜು ಸುಮಾರು ಒಂದ ನಾನೂರ ನಾನೂರಿಂದ ನಾನೂರ ಇಪ್ಪತ್ತು ಜನಸಂಖ್ಯೆ ಇದೆ ಅಷ್ಟೇ.
ಹ್ಮ್ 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 ಹ್ಮ್. ಅಂದ್ರೆ ಒಂದು ನಾನೂರು ಜನಸಂಖ್ಯೆಯನ್ನ ಒಳಗೊಂಡಂತಹ ಒಂದು ಸಣ್ಣ ಗ್ರಾಮ ಅಂತ ಹೇಳ್ಬೋದು.
ಸಣ್ಣ ಗ್ರಾಮ ಸಣ್ಣ ಗ್ರಾಮ.
ಹ್ಮ್ ಹ್ಮ್ ಸರ್, ತಮ್ಮ ಒಂದು ಗ್ರಾಮದ ಸುತ್ತಲಿನ ಭೌಗೋಳಿಕ ಲಕ್ಷಣ ಆಗಿರ್ಬೋದು, ಜೊತೆಗೆ ನೈಸರ್ಗಿಕ ಸಂಪನ್ಮೂಲ ಆಗಿರ್ಬೋದು, ಯಾವ ರೀತಿಯಾಗಿದೆ ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಹ್ಮ್. ನಮ್ಮ ಗ್ರಾಮ ಅಂತಂದ್ರೆ ನೈಸರ್ಗಿಕ ಸಂಪತ್ತು ಅಂದ್ರೆ ಸುತ್ತ ನಮ್ಮ ಊರ ಸುತ್ತಮುತ್ತಲು ಒಂದ್ ಕಿಲೋಮೀಟರ್ ಅಂತರದಲ್ಲಿ ನುಗು ಸೆಂಚುರಿ ಅಂತಿದೆ.
ಹ್ಮ್ ಹ್ಮ್
ಅದು ನಮ್ಮ ನಮ್ಮ ಊರಿಗೆ ಶೃಂಗಾರ ಇದ್ದಂಗೆ ಕಾಡು ಪ್ರದೇಶಗಳು ದೊಡ್ಡದಿದೆ ಆ, ಮತ್ತು ಸುತ್ತಮುತ್ತ ಒಳ್ಳೆ ಚೆನ್ನಾಗಿದೆ, ಭೌಗೋಳಿಕ ಲಕ್ಷಣ ಚೆನ್ನಾಗಿದೆ, ಆ, ವಾತಾವರಣ ಚೆನ್ನಾಗಿದೆ, ಇತಿಹಾಸದಲ್ಲೆಲ್ಲ ಒಳ್ಳೆ ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಒಳ್ಳೆ ಮಳೆ ಗಾಳಿ ಚೆನ್ನಾಗಿ ಬರ್ತಾ ಒಳ್ಳೆ ಟೈಮ್ನಲ್ಲಿ ಚೆನ್ನಾಗಿದೆ. ಭೌಗೋಳಿಕ ಲಕ್ಷಣ ಆದ್ರೆ ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಮ್
ಹ್ಮ್, ಬೇಲ್ಕುಪ್ಪೆ ಹತ್ತಿರದಲ್ಲಿದೆ. ಅದು ನಮ್ಗೆ ಎಂಟು ಕಿಲೋಮೀಟರ್ ಆಗುತ್ತೆ. ಆದ್ರೆ ನಮ್ಮ ಹತ್ತಿರದಲ್ಲಿರುವಂತದ್ದು ನುಗು ಸೆಂಚುರಿ, ಅದು ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಬೇಲ್ಕುಪ್ಪೆ ನಮ್ಗೆ ಎಂಟು ಕಿಲೋಮೀಟರ್ ಆಗುತ್ತೆ, ಅದು ಚೆನ್ನಾಗಿದೆ. ದೇವಸ್ಥಾನ ಆ, ಒಳ್ಳೆ- ಅದು ಚೆನ್ನಾಗಿದೆ.
ಹ್ಮ್
ಏನಪ್ಪಾ ಅಂದ್ರೆ ಬ್ಯಾಲ್ಕುಪ್ಪೆ ಮಹಾದೇಶ್ವರನ ಹೆಸರು ಹೇಳಿ ನಮ್ಮ ಗ್ರಾಮದಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡ್ಕೊಂಡಿದ್ದೀವಿ.
ಹ್ಮ್
ಪ್ರತಿನಿತ್ಯ ಪೂಜೆ ಆಗುತ್ತೆ.
ಹ್ಮ್
ನಾವೇನಪ್ಪಾ ಅಂದ್ರೆ ಬ್ಯಾಲ್ಕುಪ್ಪ ದೇವಸ್ಥಾನಕ್ಕೆ ತಿಂಗಳಿಗೊಂದ್ಸರಿ ಹೋಗ್ತೀವಿ, ಅಮಾವಾಸ್ಯಕ್ಕೆ ಇದಕ್ಕೆ ಹೋಗ್ತೀವಿ, ಇದು ಮಾಡ್ಕೊತೀವಿ, ಬರ್ತೀವಿ.
ತಮ್ಮ ಒಂದು ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳು ಯಾವ ರೀತಿಯಾಗಿದೆ, ಅವುಗಳ ಒಂದು ನಿರ್ವಹಣೆ ಯಾವ ರೀತಿಯಾಗಿ ಆಗ್ತಾ ಇದೆ, ಅದರ ಬಗ್ಗೆ ಹೇಳೋದಾದ್ರೆ.
ಗ್ರಾಮ ಪಂಚಾಯತಿ ಆದ್ದೂರ್ ಇರೋದ್ರಿಂದ ನಮ್ಗೆ ಏನಾಗಿದೆ ಇವಾಗ, ಈ ನೀರ್ ವ್ಯವಸ್ಥೆ ಏನೋ ಚೆನ್ನಾಗಿದೆ, ಆದ್ರೆ ಒಂದ್ ಸ್ವಲ್ಪ ರಸ್ತೆಗಳು ರಿಪೇರಿ ಆಗಿಲ್ಲ.
ಹ್ಮ್ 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 ಹ್ಮ್
ಮೇನ್ ರೋಡ್ ನಿಂದ ಒಂದ್ ಕಿಲೋಮೀಟರ್ ನಮ್ಮ ಊರೊಳಗ್ ಬರ್ಬೇಕು, ಆ ರಸ್ತೆನೂ ಆಯ್ತಾ ಇಲ್ಲ.
ಹ್ಮ್. ಹ್ಮ್
ಬರ್ಬೇಕಾದ್ರೆ ಒಂದ್ ಕಿಲೋಮೀಟರ್ ಈ ಕಡೆ ಒಂದ್ ಕಿಲೋಮೀಟರ್ ಹೋಗ್ಬೇಕು, ಈ ಕಡೆ ಒಂದ್ ಕಿಲೋಮೀಟರ್. ರಸ್ತೆಗಳಂತೂ ಒಂದ್ ಚೂರು ಚೆನ್ನಾಗಿಲ್ಲ.
ಹ್ಮ್.
ವೆಹಿಕಲ್ ಬರಕ್ಕೆ ತೊಂದ್ರೆ, ದ್ವಿಚಕ್ರ ವಾಹನಗಳು ಬರಕ್ಕೆ ತೊಂದ್ರೆ, ಬಸ್ಸು ಕೂಡ ಬರ್ತಾ ಇಲ್ಲ ಇವಾಗ.
ಹ್ಮ್ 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 ಹ್ಮ್
ಹಂಗಾಗಿದೆ ನಮ್ಮ ಪರಿಸ್ಥಿತಿ. ರೋಡ್ ವ್ಯವಸ್ಥೆ ಇಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಏನಂತ ದೀಪ ಮತ್ ನೀರಿನ ವ್ಯವಸ್ಥೆ ಚೆನ್ನಾಗಿದೆ, ಏನ್ ತೊಂದ್ರೆ ಏನಿಲ್ಲ.
ಹ್ಮ್
ಗ್ರಾಮ ಪಂಚಾಯತಿ ಸದಸ್ಯರು ಬರ್ತಾರ, ಹೋಯ್ತಾರ, ನೋಡ್ಕೊತಾರ, ಅದೇನು ಸಮಸ್ಯೆ ಏನಿಲ್ಲ.
ಹ್ಮ್
ನೀರಿನ ವ್ಯವಸ್ಥೆ ಈ, ಮತ್ತೆ ದೀಪದ ವ್ಯವಸ್ಥೆ ಚೆನ್ನಾಗಿದೆ, ಈ ರಸ್ತೆ ವ್ಯವಸ್ಥೆ ಚೆನ್ನಾಗಿಲ್ಲ.
ಹ್ಮ್ ಹ್ಮ್
ಆಮೇಲೆ ಚರಂಡಿನ ಆ, ಬಂದು ಅವರು ಹೋಗಿ ಬಂದು ಎ- ಎತ್ಬೇಕು, ಕ್ಲೀನ್ ಮಾಡ್ತಾ ಇಲ್ಲ, ಅದೊಂದು ಸಮಸ್ಯೆ ಆಗಿದೆ ನಮ್ಗೆ.
ಹ್ಮ್ ಹ್ಮ್ ಚರಂಡಿಗಳು ಸರಿಯಾಗಿ ಸಮರ್ಪಕವಾಗಿ
ಆ, ಸಮರ್ಪಕವಾಗಿ ನಿರ್ವಹಣೆ ಮಾಡ್ತಾ ಇಲ್ಲ ಅವರು.
ಹ್ಮ್.
ಗ್ರಾಮ ಪಂಚಾಯತಿ ಸದಸ್ಯರು ಬಂದು ನೋಡಿ ಮಾಡಿ ಮಟ್ಕೊಂಡು ಯಾವ ಯಾವ ಬರ್ತಾರ ಹೋಗ್ತಾರ, ನೋಡ್ಕೊಂಡು ಯಾವತ್ತೋ ಒಂದಿನ ಎತ್ಬಿಟ್ಟು ಹೋಗ್ತಾರ.
ಹ್ಮ್ ಹ್ಮ್ ಹ್ಮ್
ಆ ಇದಿದೆಲ್ಲ ಚರಂಡಿ ವ್ಯವಸ್ಥೆ ಸರಿಯಾದ ಸಮರ್ಪಕವಾದ ನಿರ್ವಹಣೆ ಆಗಿಲ್ಲ ಇನ್ನು.
ಹ್ಮ್ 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 ಹ್ಮ್
ಇನ್ನೂ ಸ್ವಲ್ಪ ಹಿಂದೆ ಉಳಿದಿದೀವಿ ನಾವು. ಗ್ರಾಮ ಪಂಚಾಯತಿ ಎತ್ತಿಗೆ ಗ್ರಾಮ ಗ್ರಾಮ ಪಂಚಾಯತಿ ಸ್ವಲ್ಪ ಹಿಂದೆ ಉಳಿದಿದೀವಿ.
ಹ್ಮ್ ಹ್ಮ್
ಆ, ಈಗ ಮನೆಗಳು ಕೊಡ್ತಾರೆ ಒಂದಷ್ಟು, ಮತ್ತೆ ನಮ್ಗೇನು ಸೌಕರ್ಯ, ಮೂಲ ಸೌಕರ್ಯ ಏನ್ ಕೊಡ್ಬೇಕು ಅದು ಕೊಡ್ತೀವಿ ಅಂತ ಹೇಳ್ತಾರ, ಭರವಸೆ ಕೊಡ್ತಾರ, ಮಾಡ್ತಾ ಇಲ್ಲ.
ಹ್ಮ್ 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 ಹ್ಮ್
ಹ್ಮ್ ಅದಷ್ಟೇ ಹಂಗಾಗಿರೋದು.
ಸರ್, ತಮ್ಮ ಒಂದು ಗ್ರಾಮದಲ್ಲಿ ನೈರ್ಮಲ್ಯ ನಿರ್ವಹಣಾ ವ್ಯವಸ್ಥೆ ಯಾವ ರೀತಿಯಾಗಿದೆ, ಜೊತೆಗೆ ಕಸ ವಿಲೇವಾರಿ ಯಾವ ರೀತಿಯಾಗಿ ನಡೀತಾ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಕಸ ವಿಲೇವಾರಿ ನಡೀತಾ ಇಲ್ಲ ನಮ್ಮ ಗ್ರಾಮದಲ್ಲಿ. ಕಸ ವಿಲೇವಾರಿ ಯಾವ್ದು ನಡೀತಾ ಇಲ್ಲ ಸರಿಯಾಗಿ.
ಹ್ಮ್
ಆರ್ ತಿಂಗಳಿಗೊಂದ್ಸರಿ ಬರ್ತಾರ, ಇಲ್ಲ ಒಂತ ತೋರಿಸ್ತಾರ, ಎತ್ಕೊಂಡು ಹೋಗ್ತಾರ.
ಹ್ಮ್
ಅದನ್ನಂತೂ ಬಹಳ ಕಷ್ಟ ಇದೆ. ಕೆರೆ ಮಗ್ಲಿದೆ ನಮ್ಗೆ ಬಹಳ ಹಿಂಸೆ ಆಗದೆ.
ಹ್ಮ್
ಕೆರೆ ಏರಿ ನೋಡಿದ್ರೆ ನಮ್ಗ ಈಗ ಈಗ ಬೇರೆ ಹುಲಿಗಳ ಕಾಟ, ಅಲ್ಲಿ ಗುತ್ತಿ ಬಾಕೊಂಡಿದೆ.
ಹ್ಮ್
ಆ ಇದ್ರಲ್ಲಿ ಆ ಆನೆ ಇರಲ್ಲ, ಹುಲಿಗಳು ಮತ್ತೆ ಈ ಹಂದಿಗಳು ತಂದ್ಕೊಂಡು ಆ ಹೊಲ್ಕ್ ಹೋಗ್ಬೇಕಾದ್ರೆ ಬಹಳ ಕಷ್ಟ ಇದೆ ಸರ್.
ಹ್ಮ್ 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 ಹ್ಮ್
ಬಹಳ ತೊಂದರೆ ಇದೆ ನಮ್ಗೆ. ಅದೊಂದು ಸಮಸ್ಯೆ, ದೊಡ್ಡ ಸಮಸ್ಯೆ ಇದೆ ನಮ್ ಗ್ರಾಮದಲ್ಲಿ.
ಹ್ಮ್ ಹ್ಮ್
ಆ ಕೆರೆ ಮೇಲ್ಗಡ ಕಳ್ಳಿ ಗುತ್ತಿ ಮತ್ತೆ ರೋಜದ ಗುತ್ತಿ ಎಲ್ಲ ತೆಗಿಸಾಕ್ರೆ ನಮ್ ನಮ್ಗೆ ಬಹಳ ಅನುಕೂಲ ಆಗಿದೆ, ಅನುಕೂಲ ಇರುತ್ತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದನ್ನ ಮುಖ್ಯವಾಗಿ ರಾಜಕಾರಣಿಗಳು, ನಮ್ಮ ತಾಲೂಕಿನ ಎಂ ಎಲ್ ಎ ಅವ್ರುಗಳು ಬಂದು ನೋಡಿ ಇದ್ ನಿರ್ವಹಣೆ ಮಾಡಿ ಒಂದ್ ಸ್ವಲ್ಪ ಗ್ರಾಮಕ್ಕೆ ಒಂದ್ಸರಿ ಬರಲ್ಲ, ಯಾವಾಗ್ಲೂ ಇಲ್ಲ.
ಹ್ಮ್. ಹ್ಮ್ ಹ್ಮ್. ಹ್ಮ್ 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 ಹ್ಮ್
ಇಲ್ಲ ನೋಡಿ ನಿಮ್ ಗ್ರಾಮದಲ್ಲಿ ಏನ್ ಸಮಸ್ಯೆ ಇದೆ ಅಂತ ಯಾರನ್ನಾರು ಕಳಿಸಿ ಅದನ್ನೂ ಕೇಳೋದಿಲ್ಲ.
ಹ್ಮ್ ಹ್ಮ್ ಕಸ ವಿಲೇವಾರಿ ಇದೆ.
ನಮ್ಗೆ ಬಹಳ ಸಮಸ್ಯೆ ಇದೆ. ಹ್ಮ್
ಈಗ ಹಸಿ ಕಸ, ಒಣ ಕಸ ಅಂತ ಗ್ರಾಮ ಪಂಚಾಯತಿಗಳಿಂದ ಕೊಟ್ಟಿರ್ತಾರೆ. ಅವುಗಳ ನಿರ್ವಹಣೆ ಯಾವ ರೀತಿಯಾಗಿ ಆಗ್ತಾ ಇದೆ? ಕಸ ವಿಲೇವಾರಿಗೆ ಸಂಬಂಧಪಟ್ಟಂತೆ ಗ್ರಾಮದ ಹೊರಗಾಗಿರ್ಬೋದು, ಕಸ ವಿಲೇವಾರಿ ಆದಂತಹ ಕಸಗಳನ್ನು ತಗೊಂಡೋಗಿ ಡಂಪಿಂಗ್ ಮಾಡೋದಕ್ಕೆ ಏನಾದ್ರು ಡಂಪಿಂಗ್ ಯಾರ್ಡ್ ಆಗಿರ್ಬೋದು, ಆ ತರ ಏನಾದ್ರು ಪಂಚಾಯತಿಯಿಂದ ಕೆಲಸಗಳಾಗ್ತಾ ಇದೆಯಾ?
ಹ್ಮ್.
ಅದ್ರ ಬಗ್ಗೆ ಹೇಳೋದಾದ್ರೆ.
ಇಲ್ಲ, ಈ ಹಸಿ ಕಸ ಒಣ ಕಸ ಅಂತ ಹೇಳೋದಾದ್ರೆ ನಮ್ ಗ್ರಾಮದಲ್ಲಿ ಬೇರೆ ಕಡೆ ತಕೊಂಡೋಗಿ ಇಡಕ್ಕೆ ವ್ಯವಸ್ಥೆ ಇಲ್ಲ.
ಹ್ಮ್ ಹ್ಮ್
ಪಂಚಾಯತಿಯಿಂದ ಯಾವ್ದನ್ನ ವ್ಯವಸ್ಥೆ ಮಾಡಿಲ್ಲ.
ಹ್ಮ್
ಈ ಒಣ ಕಸ ಬೇರೆ, ಹಸಿ ಕಸ ಬೇರೆ ಮಾಡಿ ಒಂದು ನೀಲಿ ಬಕೆಟ್ ಕೊಟ್ರು ಎರಡು.
ಹ್ಮ್
ಆ ಒಣ ಕಸ ಬೇರೆ ಹಾಕಿ ಹಸಿ ಕಸ ಹಾಕ್ ಮಡಗ್ತೀವಿ.
ಹ್ಮ್
ತಕೊಂಡೋಗೋರು ಯಾರು?
ಹೌದು.
ಅದನ್ನ ಗ್ರಾಮ ಪಂಚಾಯತಿ ನಿರ್ವಹಣೆ ಮಾಡ್ಬೇಕು. ಆಯ್ತು, ಮಾಡ್ತಾ ಇಲ್ಲ ಅವರು, ಬರ್ತಾ ಇಲ್ಲ ನಮ್ ಗ್ರಾಮಕ್ಕೆ, ಯಾವ್ದೇ ಕಾರಣಕ್ಕೂ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಅದರ ಸಮರ್ಪಕ ನಿರ್ವಹಣೆ ಆಗ್ತಾ ಇಲ್ಲ.
ಹ್ಮ್ ಆಯ್ತಾ ಇಲ್ಲ, ಆಯ್ತಾ ಇಲ್ಲ.
ಹ್ಮ್ ಹ್ಮ್ ಜೊತೆಗೆ ಗ್ರಾಮದಲ್ಲಿ ಒಂದು ಸ್ವಚ್ಛತೆ ಅನ್ನೋದು ಯಾವ ರೀತಿಯಾಗಿದೆ, ಚೆನ್ನಾಗಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ಸದ್ಯಕ್ಕಂತೂ ಚೆನ್ನಾಗಿದೆ, ಸದ್ಯಕ್ಕಂತೂ ಏನೂ ತೊಂದರೆ ಇಲ್ಲ.
ಹ್ಮ್
ಏನಪ್ಪಾ ಅಂದ್ರೆ ಕಸ ವಿಲೇವಾರಿ ಮಾಡಕ ತೊಂದರೆ ಇದೆ.
ಹ್ಮ್ ಹ್ಮ್
ಸದ್ಯಕ್ಕೆ ಏನು ಆ ರೀತಿ ಏನು ಸ್ವಲ್ಪ ಕೆಟ್ಟಿದೆ, ಆದ್ರೂ ಹೆಂಗೋ ಅನುಸರಿಸ್ಕೊಂಡು ಹೋಯ್ತಾ ಇದೀವಿ ನಾವು.
ಹ್ಮ್
ಗ್ರಾಮ ಪಂಚಾಯತಿ ಸದಸ್ಯರು ಬಂದು ನೋಡ್ಕೊಂಡು ಮಾಡ್ಕೊಂಡು ನಮ್ ಕಷ್ಟ ಸುಖ ಕೇಳ್ಕೊಂಡು ಏನು ಎತ್ತ ಅಂತ ಕೇಳದೆ ಆದ್ರೂ ನಾವ್ ಹೆಂಗೋ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದೀವಿ.
ಹ್ಮ್ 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 ಸರ್, ಗ್ರಾಮದಲ್ಲಿ ಸಾರ್ವಜನಿಕರಿಗೆ ಲಭ್ಯ ಇರುವ ಶಿಕ್ಷಣ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಜೊತೆಗೆ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಯಾವ ರೀತಿಯಾಗಿದೆ ಅದ್ರ ಬಗ್ಗೆ ಹೇಳೋದಾದ್ರೆ?
ನಮ್ಮ ಗ್ರಾಮಕ್ಕೆ ಸಾರಿಗೆ ವ್ಯವಸ್ಥೆ ಅಂತಂದ್ರೆ ರಾತ್ರಿ ಹೊತ್ತು ಬರಕ ನಮ್ಗ ಒಂದ್ ಕಿಲೋಮೀಟರ್ ನಡ್ಕೊ ಬರ್ಬೇಕು.
ಹ್ಮ್ ಹ್ಮ್. ಹ್ಮ್
ಈಗ ಹೆಚ್ಚು ಕಮ್ಮಿ ನಾಲ್ಕು ವರ್ಷದಿಂದ ಒಂದ್ ಬಸ್ ಬರ್ತಿತ್ತು ಕಾಡ್ಬವ್ರ ಗಾಡಿ, ಅದು ಈಗ ಊರೊಳಗ್ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಆ ರೋಡ್ ಚೆನ್ನಾಗಿಲ್ಲ, ಆ ಮರಗಳು ಕಡಿಬೇಕು ಅಂತ ಏನೇನೋ ಹೇಳ್ತಾವ್ರ.
ಹ್ಮ್.
ನಾವು ಮರಗಳನ್ನು ತೆಗಿಸಿದೀವಿ, ಆ ರೋಡ್ ಮಾತ್ರ ಆ ಎಮ್ ಎಲ್ ಎ ಮತ್ತ ಇವ್ರಿಗೆ ಹೇಳಿದೀವಿ, ಅವ್ರು ಬಂದ್ ಮಾಡ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ ಅಂತೂ ಇಲ್ಲ ನಮ್ಗೆ.
ಹ್ಮ್ ಹ್ಮ್
ಇಲ್ಲ, ಈ ಕಡೆ ಒಂದ್ ಕಿಲೋಮೀಟರ್ ನಡಿಬೇಕು, ಈ ಕಡೆ ಒಂದ್ ಕಿಲೋಮೀಟರ್ ನಡಿಬೇಕು, ಆ ರೀತಿ ವ್ಯವಸ್ಥೆ ಇದೆ ನಮ್ಗೆ. ಈ ಯಾವ ವ್ಯವಸ್ಥೆನೂ ಇಲ್ಲ ನಮ್ಗೆ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಬಹಳ ತೊಂದರೆ ಇದೀವಿ. ಹ್ಮ್ ಸಾರಿಗೆ ವಿಚಾರದಲ್ಲಿ ಮಾತ್ರ ಬಹಳ ತೊಂದರೆ ಇದೆ.
ಹ್ಮ್ ಹ್ಮ್ ನಿಮ್ಮ ದೈನಂದಿನ ಓಡಾಟಕ್ಕಾಗಿರ್ಬೋದು ಅಥವಾ ಶಾಲಾ ಕಾಲೇಜುಗೆ ಹೋಗುವಂತಹ ಆಗಿರ್ಬೋದು, ಹ್ಮ್
ಹ್ಮ್ ಹೋಗುವಂತ ಮಕ್ಕಳು ಒಂದು ಎರಡ್ ಕಿಲೋಮೀಟರ್ ನಡಿಲೇಬೇಕು. ಪಕ್ಕ ಹುಡುಗರು, ಕಾಲೇಜ್ ಹುಡುಗರು ಮತ್ತೆ ಸ್ಕೂಲ್ ಹುಡುಗರು ಎರಡ್ ಕಿಲೋಮೀಟರ್ ನಡ್ಕೊಂಡು ಹೋಗ್ಲೇಬೇಕು ಬಸ್ ಹತ್ಬೇಕಾದ್ರೆ ನಮ್ಗೆ.
ಹ್ಮ್ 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 ತಮ್ಮ ಒಂದು ಗ್ರಾಮದಲ್ಲಿ ಆರೋಗ್ಯ ವ್ಯವಸ್ಥೆ ಯಾವ ರೀತಿಯಾಗಿದೆ ಅದ್ರ ಬಗ್ಗೆ ಹೇಳೋದಾದ್ರೆ?
ಸಾರಿಗೆ ವ್ಯವಸ್ಥೆ ಇಲ್ಲ ನಮ್ಗೆ, ಬಹಳ ತೊಂದರೆ ಇದೆ. ಹ್ಮ್ ಹೆಚ್ಚಿನ ಚಿಕಿತ್ಸೆಗೆ ಅಂತಂದ್ರೆ ನಮ್ಗೆ ಮೈಸೂರು, ಇಲ್ಲಿ ಹತ್ತಿರದಲ್ಲಿ ಬಡಗಲ್ಪುರದಲ್ಲಿ ನಮ್ಗೆ ಆರೋಗ್ಯ ಕೇಂದ್ರ ಇದೆ.
ಹ್ಮ್ ಹ್ಮ್
ಆದ್ರೂ ನಾಲ್ಕು ಕಿಲೋಮೀಟರ್ ಹೋಗ್ಬೇಕು. ವೆಹಿಕಲ್ ಇದ್ದು ಟೈಮ್ ಟೈಮ್ಗೆ ಅಡ್ಜಸ್ಟ್ ಏನಾರು ಇದು ಆಂಬುಲೆನ್ಸ್ಗೆ ಫೋನ್ ಮಾಡ್ತೀನಿ ಅಂದ್ರು ನಾಲ್ಕು ಗಂಟೆ ಬೇಕು ಇಲ್ಲಿಗೆ ಬಂದು ತಲುಪಬೇಕಾದ್ರೆ ಅವ್ರು.
ಹ್ಮ್ ಹ್ಮ್ ಹ್ಮ್
ಆ ರೀತಿ ನಮ್ಗೆ ಬಹಳ ತೊಂದರೆ ಇದೆ. ಅದೊಂದು ಬಹಳ ಇಕ್ಕಟ್ಲಿದೀವಿ.
ಹ್ಮ್
ಆರೋಗ್ಯ ವ್ಯವಸ್ಥೆ ಏನೋ ಎಲ್ಲ ಆರೋಗ್ಯವಾಗಿ ಇದೀವಿ ಇರ್ತೀವಿ, ದಿಢೀರಂತ ಏನಾದ್ರೂ ದೇಹಕ್ಕ ತೊಂದರೆ ಆದಾಗ ನಾವು ಹೋಗ್ಬೇಕು ಅಂತಂದ್ರೆ ಬಡಪುರ ಹೋಗ್ಬೇಕು, ಇಲ್ಲ ಅಂದ್ರೆ ಮೈಸೂರಿಗೆ ಹೋಗ್ಬೇಕು ಅಂದ್ರೆ ವಾಹನಗಳು ಬೇಕು.
ಹ್ಮ್ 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 ಹ್ಮ್
ಇಲ್ಲಿ ವಾಹನಗಳ ವ್ಯವಸ್ಥೆ ಏನಿಲ್ಲ.
ಹ್ಮ್
ಆಂಬುಲೆನ್ಸ್ ಬರ್ಬೇಕಾದ್ರೆ ನಾಲ್ಕು ಗಂಟೆ ಬೇಕು, ಫೋನ್ ಮಾಡೋದು ನಾಲ್ಕು ಗಂಟೆ ಬೇಕು ಬರ್ಬೇಕಾದ್ರೆ.
ಹ್ಮ್
ಆ ರೀತಿ ವ್ಯವಸ್ಥೆ, ಆ ರೀತಿ ಅಷ್ಟೇ. ಇನ್ನೇನು ಬಹಳ ತೊಂದರೆ ಇದೀವಿ ಆರೋಗ್ಯದಲ್ಲಿ ಮಾತ್ರ ಬಹಳ ತೊಂದರೆ ಇದೀವಿ ನಾವು.
ಹ್ಮ್. ಹ್ಮ್
ಕಾಡಂಚಿನ ಪ್ರದೇಶ ಇದ್ರಲ್ಲಿ ಹುಲಿಗಳ ಕಾಟ, ಆನೆಗಳ ಕಾಟ, ಹಂದಿಗಳ ಕಾಟ, ಜಿಂಕೆಗಳು ರಾತ್ರಿ ಹೊತ್ತು ಮನ ಹಿಂದಕ್ಕೆ ಬಂದು ದನ ಕರ್ಗ ಹಾಕಿರೋ ಹುಲ್ನೆಲ್ಲ ಮೇಯ್ತವ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್
ಬಹಳ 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 ತೊಂದರೆ ಇದೀವಿ.
ಹ್ಮ್ ಹ್ಮ್
ಸುತ್ತಮುತ್ತ ಒಂದು ಕಿಲೋಮೀಟರ್ ಅಂತರದಲ್ಲಿ ನಾವು ಕಾಡಿನ ಪ್ರದೇಶ ಸುತ್ತ ಇರೋದು.
ಹ್ಮ್ ಹ್ಮ್
ಬಹಳ ತೊಂದರೆ ಇದೀವಿ ಮಾತ್ರ. ಅದೊಂದು ಬಹಳ ಕಷ್ಟ ಇದೆ.
ಹ್ಮ್.
ಸಾರಿಗೆ ಅಂದ್ರೆ ಮಸ್ತ್ ವ್ಯವಸ್ಥೆ ಇಲ್ಲ ನಮ್ಗೆ.
ಹ್ಮ್ ಹ್ಮ್ ಇನ್ನು ಶಿಕ್ಷಣದ ಬಗ್ಗೆ ಹೇಳೋದಾದ್ರೆ, ಈ ಶಿಕ್ಷಣದಲ್ಲಿ ನಿಮ್ಮ ಕಾಲದಲ್ಲಿ ನೀವು ಓದ್ತಿದ್ದಂಥ ಸಂದರ್ಭದಲ್ಲಿ ಶಿಕ್ಷಣ ವ್ಯವಸ್ಥೆ ಹೇಗಿತ್ತು, ಈಗಿನ ಸಂದರ್ಭದಲ್ಲಿ ನಿಮ್ಮ ಮಕ್ಕಳಿಗೆ ಯಾವ ರೀತಿಯಾದ ಶಿಕ್ಷಣ ವ್ಯವಸ್ಥೆ ಸಿಗ್ತಾ ಇದೆ, ಎಷ್ಟು ಸುಧಾರಿಸಿದೆ ಅಂದಿನ ಕಾಲಕ್ಕೂ ಇಂದಿನ ಕಾಲಕ್ಕೂ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹ್ಮ್. ಈಗ ನಾವು ಓದ್ತಿದ್ದ ಕಾಲದಲ್ಲಿ ಏನಂದ್ರೆ ಎಪ್ಪತ್ತೆಂಟು ಎಪ್ಪತ್ತೊಂಬತ್ತರಲ್ಲಿ ಸಾಮಾನ್ಯ ನಮ್ಮ ಗ್ರಾಮದಲ್ಲಿ ಯಾರು ಓದೋರಿಲ್ಲ.
ಹ್ಮ್
ಬೆರಳೆಣಿಕೆ ಎಷ್ಟು ಒಂದ್ ನಾಲ್ಕು ಜನ ಐದ್ ಜನ ನಮ್ ಜೊತೆಲಿ ಓದ್ತಿದ್ದವ್ರು ಅಂದ್ರೆ ಇಬ್ರೇ.
ಹ್ಮ್.
ನಾವು ನಾವಿಬ್ರೇ ಓದ್ತಿದ್ದು.
ಹ್ಮ್ ಹ್ಮ್
ಇತ್ತೀಚೆಗೆ ಬಂದ್ರೆ ಸಾಮಾನ್ಯ ಈ ಎರಡ್ ಸಾವಿರದ ಇಪ್ಪತ್ತೈದು ತಂದ್ರೆ ಸಾಮಾನ್ಯ ಮನೇಲೆಲ್ಲ ಶೈಕ್ಷಣಿಕವಾಗಿ ಸುಧಾರಣೆ ಕಂಡಿದೆ.
ಹ್ಮ್ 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 ಹ್ಮ್
ನಮ್ ಕಾಲದವರೆಲ್ಲ ಹೆಬ್ಬೆಟ್ಟು ಬಿಡಿ.
ಹ್ಮ್
ನಾವೇ ಒಂದು ಹೊರಗಡೆ ಹೋಗಿ ಹಾಸ್ಟೆಲ್ ಇಲ್ಲ ನಮ್ಗೆ, ಸ್ಕೂಲ್ ಇಲ್ಲ.
ಹ್ಮ್
ಎಪ್ಪತ್ತೆಂಟಲ್ಲಿ ಊರ್ಲಿ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಡೆಯಲ್ಲ ಎಡೆಯಲ್ಲ ಎಂಟು ಕಿಲೋಮೀಟರ್ ಇಲ್ಲ, ಎಡೆಯಲ್ಲ ನಡ್ಕೊ ಹೋಗ್ಬೇಕಾಯ್ತು. ವೆಹಿಕಲ್ ಯಾವ್ದು ಇಲ್ಲ.
ಹ್ಮ್
ಎಂಟು ಕಿಲೋಮೀಟರ್ ಹೋಗ್ಬೇಕಾಗಿತ್ತು ಎಪ್ಪತ್ತೆಂಟರಲ್ಲಿ.
ಹ್ಮ್ ಹ್ಮ್
ಆವಾಗ ಬೆಳಗ್ಗೆ ಎಷ್ಟು ಒಂದು ಒಬ್ರ ಇಬ್ರ ವಿದ್ಯಾವಂತರು ಗ್ರಾಮದಲ್ಲಿ. ಇವಾಗ ಸಾಮಾನ್ಯ ಮನೆಗೊಬ್ರಾರು ಒಬ್ರು ಇಬ್ರಾರು ವಿದ್ಯಾವಂತರು ಇದ್ದೇ ಇರ್ತಾರೆ.
ಹ್ಮ್ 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 ಹ್ಮ್.
ಸುಧಾರಣೆ ಕಂಡಿದೆ. ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸುಧಾರಣೆ ಕಂಡಿದೆ.
ಹ್ಮ್
ಆವತ್ತಿನ ಪರಿಸ್ಥಿತಿಗೂ ಇವತ್ತಿನ ಪರಿಸ್ಥಿತಿಗೂ ಒಂದ್ ಸ್ವಲ್ಪ ಸುಧಾರಣೆ ಕಂಡಿದೆ ಶೈಕ್ಷಣಿಕ.
ಹ್ಮ್ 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 ಹಾಗಾದ್ರೆ ಸರ್, ತಮ್ಮ ಒಂದು ಗ್ರಾಮದಲ್ಲಿ ಸಾಕ್ಷರತೆಯ ಪ್ರಮಾಣ ಯಾವ ಪ್ರಮಾಣದಲ್ಲಿದೆ ಅಂತ ಹೇಳೋದಾದ್ರೆ?
ಶೈಕ್ಷಣಿಕವಾಗಿ ಮುಂದುವರೆದಿರುವಂತ ನಾವು ನೂರ್ ಜನದಲ್ಲಿ ಒಂದು ಇವಾಗ ಎರಡ್ ಸಾವಿರದ ಇಪ್ಪತ್ತಕ್ಕೆ ಲೆಕ್ಕ ಹಾಕೊಂಡ್ರೆ ಒಂದು ಎಂಬತ್ ಪೈಸೆ ಭಾಗ ಇದೆ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯ ಅಕ್ಷ ಅಕ್ಷರ ಕಲ್ತಿರುವ ಎಂಬತ್ತು ಪೈಸೆ ಭಾಗ ಅವರ.
ಹ್ಮ್.
ಆದ್ರೆ ಇಂದಿನ ದಿನಗಳಲ್ಲಿ ಒಂದ್ ಹತ್ತು ಪರ್ಸೆಂಟ್ ಇರಲಿಲ್ಲ.
ಹ್ಮ್.
ನಮ್ಮ ಕಾಲದಲ್ಲಿ, ನಮ್ಮಂದ್ರೆ ಸಾಮಾನ್ಯ ನಮ್ಗೆ ಈಗ ಸಿಕ್ಸ್ಟಿ ಇಯರ್ಸ್, ನಮ್ಮ ಕಾಲದಲ್ಲಿ ಒಂದು ಹತ್ತು ಪೈಸೆ ಭಾಗವೂ ಇರ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಎಲ್ಲ ಹೆಬ್ಬಟ್ಟು.
ಹ್ಮ್.
ಹ್ಮ್ ಏನಾದ್ರು ಸೈನ್ ಮಾಡ್ಬೇಕು ಅಂದ್ರೆ ಆ ಗಾಡಿಯಾರ ತಕ ಬನ್ನಿ, ಇಂಕ್ ಇರ್ಲಿಲ್ಲ ಅವಾಗ, ಗಾಡಿಯಾರ ಗಾಡಿಯಾರ ತಕ ಬಂದು ಹೆಬ್ಬಟ್ಟು, ಆ ರೀತಿ ಪರಿಸ್ಥಿತಿ ಇತ್ತು.
ಹ್ಮ್. ಹ್ಮ್. ಹ್ಮ್.
ಇವಾಗ ಸಾಮಾನ್ಯ ಸುಧಾರಣೆ ಕಂಡಿದೆ, ಶೈಕ್ಷಣಿಕವಾಗಿ ಸುಧಾರಣೆ ಕಂಡಿದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಸರ್, ತಮ್ಮ ಒಂದು ಗ್ರಾಮದಲ್ಲಿ ಜೆ ಜೆ ಎಂ ಯಾವ ಹಂತದಲ್ಲಿದೆ? ಈ ಜೆ ಜೆ ಎಂ ನಿಂದ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರು ದೊರಕ್ತಾ ಇದೆಯಾ? ಅದ್ರ ಬಗ್ಗೆ ಹೇಳೋದಾದ್ರೆ.
ಮನೆ ಮನೆ ಗಂಗೆ ಬಂದಿದೆ, ಆದ್ರೆ ಶುದ್ಧ ಕುಡಿಯುವ ನೀರು ಅಂತ ಹೇಳಲಿಕ್ಕಾಗಲ್ಲ.
ಹ್ಮ್. ಹ್ಮ್.
ಏನೋ ಟ್ಯಾಂಕ್ ಅಲ್ಲಿ ಬರ್ತವ, ನಾವು ಅದನ್ನ ತಕೊಂಡ್ ಕುಡಿತೀವಿ, ದಿನನಿತ್ಯ ಬಳಕೆಗೆ ಮಾಡ್ತಾ ಇದೀವಿ ಅಷ್ಟೇ.
ಹ್ಮ್. ಹ್ಮ್ ಹ್ಮ್.
ಹಾ ಅಷ್ಟೇ. ಇನ್ನೇನ್ ನಮ್ಗೆ ಶುದ್ಧ ಕುಡಿಯೋ ಫಿಲ್ಟರ್ ನೀರು ಬರ್ತಾ ಇಲ್ಲ ನಮ್ಗೆ.
ಹ್ಮ್.
ಅಲ್ಲಿಂದ ಇದಕ್ ಹೋಗಿ ಟ್ಯಾಂಕ್ ಇಂದ ಬರ್ತದ, ಏನೋ ಚೆನ್ನಾಗಿದೆ ಅಂತ ಕುಡಿತೀವಿ ನಮ್ಮ ಮಟ್ಟಿಗೆ, ಅಷ್ಟು ಬಿಟ್ರೆ ಇನ್ ಬೇರೆ ತರ ಇನ್ನೇನಿಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಮ್.
ಈ ನರೇಗಾ ಚಟುವಟಿಕೆಗಳು ತಮ್ಮ ಗ್ರಾಮದ ಅಭಿವೃದ್ಧಿಗೆ ಎಷ್ಟು ಅನುಕೂಲ ಆಗ್ತಾ ಇದೆ? ಈ ನರೇಗಾ ಚಟುವಟಿಕೆಗಳಿಂದ ತಮ್ಮ ಗ್ರಾಮ ಎಷ್ಟು ಅಭಿವೃದ್ಧಿಯಾಗಿದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ನರೇಗಾ ಯೋಜನೆ ಅಂತಂದ್ರೆ ನಮ್ಮ ಊರಲ್ಲಿ ಮನೆಗಳು ಬಂದಿದೆ, ಮನೆಗಳು ಕಟ್ಟಿದ್ದಾರೆ, ಸುಧಾರಣೆ ಕಂಡಿದೆ ಸಾಮಾನ್ಯ.
ಹ್ಮ್. ಹ್ಮ್.
ಈ ಕೊಟ್ಟಿಗೆಗಳು ಒಂದ್ ಇಬ್ರೇನೋ ನಮ್ಮ ಏನೋ ಅಂತ ಹೇಳ್ಕೊಳ್ಳೋ ಮಾಡ್ತಾರೆ, ಕೊಟ್ಟಿಲ್ಲ.
ಹ್ಮ್.
ಕೊಟ್ಟಿಗೆ ಕೊಟ್ಟಿಗೆ ಬಂದಿದೆ.
ಹ್ಮ್.
ಕೃಷಿ ಹೊಂಡ ಇಲ್ಲ, ಕೃಷಿ ಹೊಂಡ ಇಲ್ಲ.
ಹ್ಮ್.
ಮತ್ತೆ ಇನ್ನೊಂದು
ಹೊಲ ಅಥವಾ ಗದ್ದೆಗಳಿಗೆ ಹೋಗಕ್ಕೆ ರಸ್ತೆ
ರಸ್ತೆ, ಹಾ ಹಾ ಅದೊಂದು ದೊಡ್ಡ ಸಮಸ್ಯೆ ಇದೆ ನಮ್ಗೆ.
ಹ್ಮ್.
ಹೊಲಗೊಳಗೆ ಮತ್ತೆ ದೂರದ ಹೊಲ ಇದೆ, ಕಾಡಂಚಿನ ಪ್ರದೇಶದಲ್ಲಿ ಹೊಲಗಳಿದೆ.
ಹ್ಮ್.
ರಸ್ತೆಗಳಿಂದ ಬಹಳ ಇಕ್ಕಟ್ಟಿನಲ್ಲಿ ಇದಾರೆ ಕೆಲವರು.
ಹ್ಮ್ ಹ್ಮ್ ಹ್ಮ್.
ಕೆಲವರು ಬಹಳ ಇಕ್ಕಟ್ಟಿನಲ್ಲಿದೆ.
ಹ್ಮ್.
ಆ ಇಲ್ಲಿ ಕೆರೆ ಇದೆ, ಆ ಕೆರೆ ಹತ್ತಿರ್ಕೊಂಡು ಹೋಗ್ಬೇಕಾದ್ರೆ ಬಹಳ ಹಿಂಸೆ ಇದೆ. ಆ ಹೋದ್ ಸರಿ ಎತ್ಬೇಕಾಗಿತ್ತು ಹೂಳು, ಬಂದಿಲ್ಲ.
ಹ್ಮ್. ಕೆರೆಯಲ್ಲಿ ಹೂಳು ಎತ್ಬೇಕಿತ್ತು, ಎತ್ತಿಲ್ಲ.
ಎತ್ತಿಲ್ಲ. ನೀರು ನೀರ್ ನಿಂತಿತ್ತು, ನೀರಿತ್ತು ಬಿಡಿ.
ಹ್ಮ್.
ಸುಮ್ಮನೆ ನಾವು ಅವ್ರ ಮೇಲೆ ತಪ್ಪಳಕ್ಕಲ್ಲ, ಬರ್ತೀನಿ ಅಂತ ಹೇಳಿದ್ರು, ಅದು ಬರಕ್ ಆನಿಲ್ಲ, ನೀರಿತ್ತು.
ಹ್ಮ್. ಹ್ಮ್ ಹ್ಮ್.
ಅದರಿಂದ ಆಗ್ಲಿಲ್ಲ, ಆಗ್ಲಿಲ್ಲ.
ಹೂಳೆತ್ತಕ್ ಆಗ್ಲಿಲ್ಲ ಸಂದರ್ಭದಲ್ಲಿ. ಅಷ್ಟೇನಾ ನರೇಗಾದಲ್ಲಿ? ಇನ್ನೇನಾದ್ರೂ ಹೇಳ್ತೀರಾ? ಮನೆಗಳೆಲ್ಲ ಆಗಿದೆಯಾ?
ಮನೆ ಸಾಮಾನ್ಯ ಅಂತ ಹೇಳ್ಕೊಳ್ಳೋ ಮಟ್ಟದಲ್ಲಿ ಇಲ್ಲ ಬಿಡಿ.
ಹ್ಮ್.
ಮನೆಗಳು ಯಾವುವು ನರೇಗಾ ಯೋಜನೆಯಲ್ಲಿ
ಹ್ಮ್.
ಸುಮಾರು ಆಗಿವೆ, ಒಂದು ಹತ್ತು ಮನೆಗಳು ಆಗಿದಾವೆ ಅವಾಗ.
ಹ್ಮ್ ಹ್ಮ್.
ಅವಾಗ ಇವಾಗ ಏನು ಬಂದಿಲ್ಲ.
ಸರ್, ಪ್ರಸ್ತುತವಾಗಿಯೂ ಸಹ ತಮ್ಮ ಗ್ರಾಮದಲ್ಲಿ ಇನ್ನು ಏನೆಲ್ಲ ಸಮಸ್ಯೆಗಳು ಕಾಡ್ತಾ ಇದೆ, ಏನೆಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಆಗಬೇಕು, ಅದ್ರ ಬಗ್ಗೆ ಹೇಳೋದಾದ್ರೆ.
ಸಮಸ್ಯೆಗಳಿಗೆ ಅಂತಂದ್ರೆ ನಮ್ಗೆ
ಹ್ಮ್.
ಚರಂಡಿ ವ್ಯವಸ್ಥೆ ಆಗ್ಬೇಕು, ಮತ್ತೆ ರೋಡ್ನ ವ್ಯವಸ್ಥೆ ಆಗ್ಬೇಕು.
ಹ್ಮ್. ಹ್ಮ್.
ಮತ್ತೆ ಮೇನ್ ರೋಡಿಂದ ಒಂದ್ ಕಿಲೋಮೀಟರ್ ನಮ್ಗೆ ಈ ಕಡೆ ಒಂದ್ ಕಿಲೋಮೀಟರ್ ಹೋದ್ರೆ ಈ ಕಡೆ ಒಂದ್ ಕಿಲೋಮೀಟರ್, ಈ ಕಡೆ ಒಂದ್ ಕಿಲೋಮೀಟರ್, ಎರಡ್ ಕಿಲೋಮೀಟರ್ ಬಹಳ ಇಕ್ಕಟ್ಟು ನಿಲ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ರಸ್ತೆ ಒಂದ್ ನಮ್ಗೆ ಆದ್ರೆ ಮ- ರಸ್ತೆ ಮತ್ತೆ ಈ ಇಲ್ಲಿ ಗ್ರಾಮದಲ್ಲಿ ಸ್ವಲ್ಪ ಇನ್ನೊಂದ ಒಂದ ಹೆಚ್ಚು ಕಮ್ಮಿ ಎರಡ್ ಎರಡು ಬೀದಿ ಇದೆ, ಎರಡ್ ಬೀದಿಲಿ ಒಂದ್ ಸ್ವಲ್ಪ ಅಲ್ಪ ಆಗಿದೆ ಆರ್ ಸಿ ಸಿ, ಇನ್ನು ಸ್ವಲ್ಪ ಆಗ್ಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಆದ್ರೆ ಸಾಮಾನ್ಯ ಸುಧಾರಣೆ ಕಾಣುತ್ತಾ, ಇನ್ನೇನು ಸಾಮಾನ್ಯ ಹಿಂದುಳಿದೀವಿ ನಾವು.
ಹ್ಮ್ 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 ಹ್ಮ್
ಈ ವಿಚಾರದಲ್ಲಿ ಸುಧಾರಣೆ ಅಂತೂ ಕಂಡಿಲ್ಲ. ಹ್ಮ್ ಈಗ ನಮ್ಗೆ ಚರಂಡಿ ವಿಚಾರದಲ್ಲಿ ಹೇಳಕ್ಕಾದ್ರೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಬಂದ್ ಬ್ಲಾಕ್ ಆಗಿ ರೋಡ್ ನೀರ್ ಬೀಳೋದು, ಮತ್ತೆ ರೋಡ್ ನಲ್ಲಿ ಹೋಗ್ಬೇಕಾದ್ರೆ ಎಲ್ಲ ರೋಡ್ ಎಲ್ಲ ಈ ಮಣ್ ರೋಡ್ ಇಲ್ವಾ ಎಲ್ಲಾನು ಗೋರ್ಕೊಂಡು ಹೋಗೋದು, ಹಂಗಾಗಿ ಎಲ್ಲ ಹಳ್ಳ ಕೊಳ್ಳ ಬಿದ್ದಿದೆ ರೋಡು.
ಹ್ಮ್. ಹ್ಮ್ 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 ಹ್ಮ್
ಆ ಕಡೆ ಬೇಕಾದ್ರೆ ಬಂದು ಗ್ರಾಮ ಪಂಚಾಯತಿಯವರು ಪರಿಶೀಲನೆ ಮಾಡ್ಲಿ.
ಹ್ಮ್
ಆ ಕಡೆ ಬೀದಿಲಿ ಯಾವುದೇ ಕಾರಣಕ್ಕೂ ಓಡಾಡಕ್ ಆಯ್ತಾ ಇಲ್ಲ, ಎಲ್ಲ ಬ್ಲಾಕ್ ಆಗ್ಬಿಟ್ಟು ಚರಂಡಿ ಬ್ಲಾಕ್ ಆಗ್ಬಿಟ್ಟು ಇದ್ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಸ್ವಲ್ಪ ಅದನ್ನ ಚರಂಡಿ ವ್ಯವಸ್ಥೆ ಮಾಡ್ಕೊಂಡು ನಮ್ಗೆ ಅನುಕೂಲ ಮಾಡ್ಕೊಳ್ಳಿ ಅನ್ನೋದೊಂದೇ ನಮ್ಗೆ.
ಹ್ಮ್ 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 ಸರ್, ಗ್ರಾಮದ ಒಂದು ಅಭಿವೃದ್ಧಿಯಲ್ಲಿ ತಮ್ಮ ಪಾತ್ರ ಆಗಿರ್ಬೋದು ಅಥವಾ ಯುವಕರ ಪಾತ್ರ ಆಗಿರ್ಬೋದು, ಜೊತೆಗೆ ಗ್ರಾಮದಲ್ಲಿ ವಾಸ ಮಾಡ್ತಾ ಇರುವಂತಹ ಸಾರ್ವಜನಿಕರ ಪಾತ್ರ ಆಗಿರ್ಬೋದು, ಎಷ್ಟು ಪ್ರಾಮುಖ್ಯತೆಯನ್ನ ಹೊಂದಿರುತ್ತೆ ಅದ್ರ ಬಗ್ಗೆ ಹೇಳೋದಾದ್ರೆ?
ಈಗ ನಮ್ಮ ಗ್ರಾಮದಲ್ಲಿ ಸಮಸ್ಯೆ ಏನಪ್ಪಾ ಅಂದ್ರೆ ಯುವಕರಾಗಿರ್ಬೋದು ಅಥವಾ ಹಳಬ್ರಾಗಿರ್ಬೋದು, ಇವರೆಲ್ಲ ಒಂದು ಯಾರು ಬಂದು ಅಥವಾ ಅಧಿಕಾರಿಗಳು ಬಂದಾಗ ಅಥವಾ ರಾಜಕಾರಣಿಗಳು ಬಂದಾಗ ಅವ್ರಿಗೆ ಸಮಸ್ಯೆ ಹೇಳಿ ಅದನ್ನ ಸ್ಪಂದಿಸಿ ನಮ್ಗೆ ಹಿಂಗ್ ಮಾಡ್ಕೊಡಿ, ಈ ರೀತಿ ನಮ್ಗೆ ಸಮಸ್ಯೆ ಇದೆ ಅಂತ ಹೇಳಿದಾಗ ಸ್ವಲ್ಪ ಸುಧಾರಣೆ ಕಾಣ್ಬೋದು ಮುಂದಿನ ದಿನಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದ್ರೆ ನಾವು ಇದೇ ರೀತಿ ನಮ್ಮ ಗ್ರಾಮದಲ್ಲಿ ಇದೇ ರೀತಿ ಯಾರೋ ಇಲ್ಲಿಗೆ ಬರೋದಿಲ್ಲ, ಕಾಡಿನ ಪ್ರದೇಶ ಹೆಂಗಿದೀವಿ ಹಂಗೆ ಅದೇ ರೀತಿ ಯಾವ್ದೇ ಕಾರಣಕ್ಕೂ ಮುಂದುವರಿಯಲ್ಲ, ಆಯ್ತಾ?
ಹ್ಮ್. ಹ್ಮ್ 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 ಹ್ಮ್
ಅದೇ ಯುವಕರಲ್ಲಿ ಒಂದ್ ಸ್ವಲ್ಪ ಎತ್ತೆಚ್ಕೋಬೇಕು, ಇದು ನಮ್ದು, ಇದು ತಮ್ದು, ಇದು ಇನ್ನೊಬ್ರದ್ದು, ಅದ್ ಮಾಡ್ಬಾರ್ದು.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಸಾರ್ವಜನಿಕವಾಗಿ ಅಂದ್ರೆ ಪೂರ್ತಿ ಒಟ್ಟಾರೆ ಇದು ನಮ್ ಗ್ರಾಮ ಅಂದ್ರೆ ಸ್ವಚ್ಛತೆಯನ್ನು ಕಾಪಾಡ್ಕೊಂಡು ಅವನು ಹೋದಾಗ ಒಳ್ಳೇದಾಗುತ್ತೆ.
ಹ್ಮ್. ಹ್ಮ್ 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 ಸರ್, ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗಾಗಿರ್ಬೋದು ಅಥವಾ ತಾಲೂಕಿನ ಜನತೆಗಾಗಿರ್ಬೋದು ಒಂದು ಕಿವಿ ಮಾತನ್ನ ಹೇಳ್ತೀನಿ ಅನ್ನೋದಾದ್ರೆ ಏನಂತ ಹೇಳೋದಕ್ಕೆ ಬಯಸ್ತೀರಾ?
ಏನಿಲ್ಲ, ನಮ್ಮ ತಾಲೂಕಿನ ಜನತೆ ಆಗಿರ್ಬೋದು, ನಮ್ಮ ಗ್ರಾಮದ ಜನತೆ ಆಗಿರ್ಬೋದು, ಅವ್ರಿಗೆ ಈ Janadhwani ಪರವಾಗಿ ಹೋಗಿ ಅಲ್ಲಿ ಸಂದರ್ಶನ ಕೊಟ್ಬೋದು ಅಥವಾ ಮುಖಾಂತರ ಪ್ರಸಾರ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಎಲ್ಲ ಸಾರ್ವಜನಿಕವಾಗಿ ಒಂದಾಗಿ ಆ ಯಾವುದೇ ರಾಜಕಾರಣಿ ಬರ್ಲಿ ಯಾರೇ ಬರ್ಲಿ ಅದನ್ನ ಒಂದಾಗಿ ನಿಂತ್ಕೊಂಡು ಅವ್ರನ್ನ ಕೇಳಿ ಇಂಥ ಸಮಸ್ಯೆ ಇದೆ ಅಂತ ಹೇಳ್ಕೊಂಡು ಇದು ಮಾಡ್ಕೊಂಡು ಇದು ನಮ್ದು ತಮ್ದು, ಇದು ಇನ್ನೊಬ್ರದ್ದು ನಾವು ಮಾಡಬಾರ್ದು, ಇದು ಇನ್ನು ಇದು ನಂದು ನಾನ್ ಮಾಡ್ಕೋಬೇಕು, ಇದು ಇನ್ನೊಬ್ರದ್ದು, ಸ್ವಾರ್ಥನ ಇರಬಾರ್ದು ಮನಸ್ಸಿನಲ್ಲಿ.
ಹ್ಮ್ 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 ಹ್ಮ್
ಅದನ್ನ ಚೆನ್ನಾಗಿ ಇನ್ನೊಬ್ರು ಉಪಯೋಗಕ್ಕೆ ಬರಬೇಕು, ಆ ರೀತಿ ಕಾರ್ಯಕ್ರಮ ತಗೊಂಡು ಮಾಡ್ಲಿ ಅಂತ ನನ್ನ ಆಸೆ.
ಇಲ್ಲಿಯವರೆಗೂ ತಮ್ಮ ಗ್ರಾಮದ ಇತಿಹಾಸ, ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರು ಮತ್ತು ಯುವಕರ ಪಾತ್ರ, ಗ್ರಾಮಗಳ ಅಭಿವೃದ್ಧಿಗೆ ಮುಂದಿನ ಯೋಜನೆಗಳು, ಈ ವಿಚಾರಗಳ ಕುರಿತು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಕ್ಕೆ ನಮ್ಮಿಂದ ಹಾಗೂ ಸಮಸ್ತ Janadhwani ಕೇಳುಗರಿಂದ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ನಮಸ್ತೆ.
ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರು ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಹಾದನೂರು ಗ್ರಾಮ ಪಂಚಾಯಿತಿಯ ಹೆತ್ತಿಗೆ ಗ್ರಾಮದ ನಿವಾಸಿಗರಾದ ಶ್ರೀಯುತ ವೈ ಡಿ ರಾಮಾರಾಧ್ಯರವರಿಂದ ಮಾಹಿತಿಯನ್ನು ತಿಳಿದುಕೊಂಡೆವು. ಇದೇ ರೀತಿ ಮತ್ತೊಂದು ಊರಿನ ಇತಿಹಾಸ, ಸ್ಥಿತಿಗತಿ, ಮೂಲಭೂತ ಸೌಕರ್ಯಗಳ ನಿರ್ವಹಣೆ ಮತ್ತು ನೈಸರ್ಗಿಕ ಸಂಪನ್ಮೂಲಗಳ ವಿಶೇಷತೆಯನ್ನು ಕುರಿತು ಮುಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರನ್ನೂ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ಕೇಳ್ತಾ ಇರಿ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ ಮೂಡಿಬರುತ್ತಿರುವ ಮೈಸೂರು ಜಿಲ್ಲೆಯ ಮೊಟ್ಟಮೊದಲ ಹಾಗೂ Saragur ಇನಿಂದ ಪ್ರಸಾರವಾಗುತ್ತಿರುವ ಸಮುದಾಯ ಬಾನುಲಿ ಕೇಂದ್ರ Janadhwani. ಧನ್ಯವಾದಗಳು.
ನಮ್ಮೂರು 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 ನಮ್ಮೂರು.